ಫ್ರೆಂಡ್ಸ್, ಈ ಶ್ರಮ ಕಾರ್ಡನ್ನ ಇಲ್ಲಿ ಮಾಡಿಸಿಕೊಳ್ಳುವಂಥ ಏಜ್ ಎಷ್ಟಿರಬೇಕು, ಯಾವ ಇಸ್ವಿಯಲ್ಲಿ ಹುಟ್ಟಿದಂಥವ್ರಿಗೆ ಒಂದು ಈ ಶ್ರಮ ಕಾರ್ಡನ್ನ ಸಿಗುತ್ತೆ ಆನ್ಲೈನ್ ಮೂಲಕ ಅಂತ ಮಾಹಿತಿ ತಿಳಿಸಿಕೊಡ್ತಾ ಇದ್ದೀನಿ. ಮತ್ತು ಇದಕ್ಕೆ ಯಾರೆಲ್ಲ ಅರ್ಹರು, ಈ ಒಂದು ಈ ಶ್ರಮ ಕಾರ್ಡ್ ಮಾಡಿಕೊಳ್ಳಿಕ್ಕೆ ಕಾರ್ಮಿಕರಿದ್ದರೆ ಮಾತ್ರ ಈ ಶ್ರಮ ಕಾರ್ಡನ್ನ ಮಾಡಿಕೊಳ್ಳಿಕ್ಕೆ ಬರುವಂಥದ್ದು. ಇದಕ್ಕೆ ಬೇರೆ ಬೇರೆ ಕೆಲಸ ಮಾಡುವಂಥವ್ರು ಒಟ್ಟಿನಲ್ಲಿ ಕಾರ್ಮಿಕರಾಗಿರ್ಬೇಕು. ಅವರು ಯಾವುದೇ ಒಂದು ಕೆಲಸಗಳು ಮಾಡಿದ್ರೆ ಕಾರ್ಮಿಕರಾಗಿರಬೇಕು. ಅಂಥವ್ರಿಗೆ ಮಾತ್ರ ಈ ಒಂದು ಈ ಶ್ರಮ ಕಾರ್ಡನ್ನ ಪಡೆದುಕೊಳ್ಳಿಕ್ಕೆ ಅವಕಾಶ ಇರುತ್ತೆ. ಹಾಗಾಗಿ ಇಲ್ಲಿ ಎಷ್ಟು ಏಜು ಇದ್ದವರಿಗೆ ಈ ಶ್ರಮ ಕಾರ್ಡ್ ಸಿಗುತ್ತೆ ಅಂತ ಇಲ್ಲಿ ನಾನು ನಿಮಗೆ ತೋ ಮಾಹಿತಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಸ್ನೇಹಿತರೆ, ಇಲ್ಲಿ ಏನಿಲ್ಲ, ನೀವು ಕಾರ್ಮಿಕರಾಗಿದ್ದು ಈ ಒಂದು ಇದರಲ್ಲಿ ಈ ಶ್ರಮ ವೆಬ್ಸೈಟಲ್ಲಿ ನೀವು ಸ್ವಂತ ನೋಂದಣಿ ಮಾಡ್ಕೊಳ್ಬೋದು. ನೀವು ಸ್ವತಂತ್ರವಾಗಿ ನೀವು ನಿಮ್ಮ ಮೊಬೈಲ್ನಲ್ಲೇ ನೋಂದಣಿ ಮಾಡ್ಕೊಳ್ಬೋದಾಗಿರುತ್ತೆ. ಆಧಾರ್ ಕಾರ್ಡ್ಗೆ ಮೊಬೈಲ್ ಸಂಖ್ಯೆ ಲಿಂಕ್ ಇತ್ತು ಅಂತಂದ್ರೆ ನಿಮ್ಮ ಒ ಟಿ ಪಿ ಮುಖಾಂತರ ನೀವು ಈ ಶ್ರಮ ಕಾರ್ಡನ್ನ ಪಡೆದುಕೊಳ್ಬೋದು. ಇದು ಹದಿನಾರು ವರ್ಷದವರೆಗೂ ಕೂಡ ಅನ್ವಯ ಆಗುತ್ತೆ. ಇದು ಸೆಂಟ್ರಲ್ ಗೌರ್ಮೆಂಟ್ನ ಒಂದು ಸ್ಕೀಮ್ ಇರೋದ್ರಿಂದ ಇದು ಹದಿನಾರು ವರ್ಷದಿಂದ ಎಪ್ಪತ್ತು ವರ್ಷದವರೆಗೂ ಈ ಶ್ರಮ ಕಾರ್ಡನ್ನ ಮಾಡ್ಕೊಳ್ಬೋದು. ಒಳಗಿದ್ದವರೇ ಹದಿನಾರು ವರ್ಷ ಮೇಲ್ಪಟ್ಟಿರಬೇಕು, ಎಪ್ಪತ್ತು ವರ್ಷದ ಒಳಗಿರುವವರು ಈ ಶ್ರಮ ಕಾರ್ಡನ್ನ ನೋಂದಣಿ ಮಾಡ್ಕೊಳ್ಬೋದು. ಇಲ್ಲಿ ನೋಡೋದಾದರೆ ಹತ್ತೊಂಬತ್ತು ನೂರ ಅರವತ್ತೈದು ಡೇಟ್ ಆಫ್ ಬರ್ತು ಇದ್ದಂಥವ್ರು ಎರಡು ಸಾವಿರದ ಒಂಬತ್ತರಲ್ಲಿ ಒಂಬತ್ತರವರೆಗೂ ಜನನ ಆದಂಥ ಪ್ರತಿಯೊಬ್ಬರು ಕೂಡ ಈ ಈ ಶ್ರಮ ಕಾರ್ಡನ್ನ ನೋಂದಣಿ ಮಾಡ್ಕೊಳ್ಬೋದಾಗಿರುತ್ತೆ ಸ್ನೇಹಿತರೆ. ಈ ಈ ಶ್ರಮ ಕಾರ್ಡ್ ನೋಂದಣಿ ಮಾಡ್ಕೊಳ್ಳೋದ್ರಿಂದ ತುಂಬ ಉಪಯೋಗ ಇರುತ್ತೆ. ಈ ಒಳ್ಳೆಯ ಸ್ಕೀಮ್ ಇರೋದ್ರಿಂದ ಇದು ತುಂಬ ಜನರಿಗೆ ಉಪಯುಕ್ತ ಕೂಡ ಆಗುತ್ತೆ. ಇದರ ಬೆನಿಫಿಟ್ ಕೂಡ ಹಲವಾರು ಮಾಹಿತಿ ಈ ವಿಡಿಯೋದಲ್ಲಿ ತಿಳಿಸಿಕೊಟ್ಟಿದ್ದೀನಿ. ನಮ್ಮ ಚಾನಲಲ್ಲಿ ಈ ಶ್ರಮ ಕಾರ್ಡ್ಗೆ ಸಂಬಂಧಪಟ್ಟಂಥ ಬೆನಿಫಿಟ್ಗಳ ಮಾಹಿತಿ ವಿಡಿಯೋಗಳು ಮಾಡಿ ಹಾಕಿದ್ದೀವಿ. ಆ ವಿಡಿಯೋಗಳು ಕೂಡ ನೀವು ನೋಡಿ ಮಾಹಿತಿನ ತಿಳಿದುಕೊಳ್ಬೋದು ಸ್ನೇಹಿತರೆ. ಇನ್ನೂ ಹಲವಾರು ಒಂದು ಬೆನಿಫಿಟ್ಗಳ ಬಗ್ಗೆ ಇಲ್ಲಿ ಇವತ್ತು ಒಂದು ಅಪ್ಡೇಟ್ ಆಗಿರುವಂಥದ್ದು ಇದು ಮಾಹಿತಿ. ಈ ಶ್ರಮ ಕಾರ್ಡ್ನ ಒಂದು ಅಪ್ಡೇಟ್ ನಾನು ತಿಳಿಸ್ತಾ ಇರುವಂಥದ್ದು. ಈಗ ನೋಡಿ, ಮೂವತ್ತು ಕೋಟಿ ಅರವತ್ತೈದು ಲಕ್ಷ ನಾಲ್ಕು ಸಾವಿರದ ತೊಂಬತ್ತೆಂಟು ಕಾರ್ಡ್ಗಳು ಈಗಾಗಲೇ ಕಾರ್ಡ್ಗಳು ವಿತರಿಸಲಾಗಿದೆ ಅಂತ ಕೂಡ ಕೊಟ್ಟಿದ್ದಾರೆ ಇಲ್ಲಿ. ಈ ರೀತಿಯಾಗಿ ನೀವು ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ಈ ಶ್ರಮ ಇಲ್ಲಿ ನೋಂದಾಯಿಸಿ ಅಂತ ಇದೆ ನೋಡಿ. ಈ ಶ್ರಮನಲ್ಲಿ ನೋಂದಾಯಿಸಿ ಅಂತ ಇರೋದ್ರ ಮೇಲೆ ಕ್ಲಿಕ್ ಮಾಡಿಕೊಂಡು ನೀವು ನೋಂದಣಿನ ಮಾಡ್ಕೊಳ್ಬೋದು ಸ್ನೇಹಿತರೆ. ಇಲ್ಲಿ ನಿಮಗೆ ತೋರಿಸ್ಕೊಡ್ತೀನಿ ನೋಡಿ. ಜಸ್ಟ್ ಇವತ್ತು ಹತ್ತೊಂಬತ್ತು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತೈದು ಇವತ್ತೇ ಒಂದು ವೆಬ್ಸೈಟ್ ಅಪ್ಡೇಟ್ ಮಾಡಿದ್ದಾರೆ. ಇದರಲ್ಲಿ ಇವತ್ತಿಗೆ ಇಲ್ಲಿ ಕಾರ್ಡ್ಗಳು ಎಷ್ಟು ವಿತರಣೆ ಆಗಿದೆ ಅನ್ನೋದು ಕೂಡ ಡೀಟೇಲ್ಸ್ ಕೊಟ್ಟಿರುವಂಥದ್ದು ನೋಡಿ. ಮೂವತ್ತು ಕೋಟಿ ಅರವತ್ತೈದು ಲಕ್ಷದ ನಾಲ್ಕು ಸಾವಿರದ ತೊಂಬತ್ತೆಂಟು ಕಾರ್ಡ್ಗಳು ವಿತರಣೆ ಆಗಿದೆ. ಈ ರೀತಿ ಮಾಹಿತಿ ಇದೆ ಸ್ನೇಹಿತರೆ. ನೀವು ಕೂಡ ಒಂದು ಅರ್ಹರಿದ್ದೀರಿ ಅಂತಂದ್ರೆ ನೀವು ಕೂಡ ಕಾರ್ಡ್ನ ನೋಂದಣಿ ಮಾಡ್ಕೊಳ್ಳಿ ನೀವು ಸ್ವಂತ ಮೊಬೈಲ್ ಮುಖಾಂತರ.
ಮಾಹಿತಿ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಚಾನಲ್ನ. ಹಾಗೆ ಬಾಜು ಬರುವಂಥ ಬೆಲ್ಲೈಕನ್ ಮೇಲೆ ಕ್ಲಿಕ್ ಮಾಡಿಕೊಂಡು ಆಲ್ ನೋಟಿಫಿಕೇಷನ್ ಅಂತ ಸೆಲೆಕ್ಟ್ ಮಾಡಿಕೊಂಡು, ನಾವು ಹಾಕುವಂಥ ಪ್ರತಿಯೊಂದು ವೀಡಿಯೋದ ನೋಟಿಫಿಕೇಷನ್ ನಿಮ್ಗೆ ಸಿಗಬೇಕಂತಂದ್ರೆ ಆಲ್ ನೋಟಿಫಿಕೇಷನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಬೇಕು. ಇಲ್ಲ ಅಂತಂದರೆ ನೋಟಿಫಿಕೇಷನ್ ನಿಮ್ಗೆ ಸಿಗೋದಿಲ್ಲ ಸ್ನೇಹಿತರೆ. ದಯವಿಟ್ಟು ರಿಕ್ವೆಸ್ಟ್ ಮಾಡ್ಕೊಳ್ತೀನಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.